ಗಣಪ ಸಿನಿಮಾದ ನಾಯಕ ನಟ ನಿಧನರಾಗಿದ್ದಾರೆ. ಏನಿದೆ ಸುದ್ದಿ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಗಣಪ ಸಿನಿಮಾದಲ್ಲಿ ಸಾಕಷ್ಟು ಹೆಸರು ಮಾಡಿ ಅದ್ಭುತವಾದಂಥ ನಟ ಅಂತ ಅನಿಸ್ಕೊಂಡಿದ್ರು ಇವರು ಅಂತ ಹೇಳ್ಬೋದು. ಸಂತೋಷ್ ಬಾಲರಾಜ್ ಅಂತಲೇ ಹೇಳ್ಬೋದು. ಸಂತೋಷ್ ಬಾಲರಾಜ್ ಅವರು ಗಣಪ ಮತ್ತು ಕರಿಯಾಟು ಸಿನಿಮಾದಲ್ಲಿ ಅಭಿನಯ ಕೂಡ ಮಾಡಿದ್ರು. ತುಂಬಾ ಅದ್ಭುತವಾಗಿ ಅಭಿನಯ ಕೂಡ ಮಾಡಿದ್ದ 2-3 ಸಿನಿಮಾಗಳಾದರೂ ಕೂಡ ಜನರ ಮನಸ್ಸಲ್ಲಿ ಕೂಡ ಉಳಿದಿದ್ರು. ಇತ್ತೀಚೆಗೆ ಅಂದರೆ 3 ತಿಂಗಳಿಂದ ಅವರಿಗೆ ಜಾಂಡೀಸ್ ಕೂಡ ಬಂದಿತ್ತು ಅಂತಲೂ ಸಹ ಹೇಳಲಾಗುತ್ತೆ. ಇದೇ ಜಾಂಡೀಸ್ ಕಾಯಿಲೆ ಮತ್ತಷ್ಟು ಅವರಿಗೆ ನರಳೋ ಹಾಗೆ ಮಾಡಿತ್ತು. 6 ತಿಂಗಳಿಂದ ತಾನೇ ತಂದೆಯನ್ನು ಕೂಡ ಕಳೆದುಕೊಂಡಂತಹ ಸಂತೋಷ್ ಬಾಲರಾಜ್ ಅವರು ತುಂಬ ಡಿಪ್ರೆಷನ್ಗೆ ಕೂಡ ಒಳಗಾಗಿದ್ದರು ಅಂತ ಸಹ ಹೇಳಲಾಗುತ್ತೆ. ಇದರಿಂದ ಮತ್ತೆ ಈಗ ಜಾಂಡೀಸ್ ತೀವ್ರವಾದ ಇದಕ್ಕೆ ಹೋಗಿದೆ. ಈಗ ಐಸಿಯುನಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಸಾವು ಬದುಕಿನ ಹೋರಾಟವನ್ನೇ ಮಾಡ್ತಿದ್ದಾರೆ ಅಂತ ಸಹ ಹೇಳಲಾಗುತ್ತೆ. ಕೆಲವರು ಏನಕ್ಕೆ ನಿಧನರಾಗೇ ಹೋಗಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಅವರ ಸ್ಥಿತಿ ಮಾತ್ರ ಸಂಪೂರ್ಣವಾಗಿ ಗಂಭೀರವಾಗಿದೆ. ಅವರಿಗೆ ಪ್ರಜ್ಞೆಯೂ ಕೂಡ ಇಲ್ಲ ಅಂತ ಸಹ ಹೇಳಲಾಗ್ತದೆ. ಸದ್ಯ ಇಷ್ಟು ಗಟ್ಟಿಮುಟ್ಟಾಗಿದ್ದಂಥ ನಟನ ಬರೀ ಜಾಂಡೀಸ್ ಕಾಯಿಲೆಯಿಂದ ಈ ರೀತಿ ಬಳಲ್ತಿ ಇಷ್ಟು ಸೀರಿಯಸ್ ಆಗಿರೋದು ನಿಜ ಕೂಡ ಆಘಾತಕಾರಿ ಸುದ್ದಿ. ಈಗ ಸದ್ಯ ಅವ್ರ ತಂದೆಯೂ ಕೂಡ ಇಲ್ಲ, ತಾಯಿ ಒಬ್ಬರೇ ಇರೋದು. ಅವರು ಕೂಡ ಆರ್ಥಿಕವಾಗಿ ನೋಡ್ಕೊಂಡು ತುಂಬಾ ಕಷ್ಟವಾಗಿದೆ ಅಂತ ಸಹ ಹೇಳಲಾಗ್ತಾದೆ. ನೀವು.